ಏನು ನೋ ಚಾಯ್ಸ್?
Uh, beggars can't be choosers.
ಹಾಂ, beggars have be no choosers. ಅವ್ರು ಚೂಸರ್ಸ್ ಅಲ್ಲ ಅವರು, no choice. Beggars have no choice. ಅದಕ್ಕೆ ನನಗೆ, ನಾನು ಕೆಳಗಡೆ ಇರೋದ್ರಿಂದ ನನಗೇನು ಚಾಯ್ಸ್ ಇಲ್ಲ. ಈಗ ತಾವೇನು ಹೇಳಿದಾರೋ ಆ ಪ್ರಕಾರ ಮಾರಲ್ ಗ್ರೌಂಡಲ್ಲಿ ಕೊಡು ಅಂತ ಹೇಳಿದ್ದೀರ. ನಾನು ನಿಮಗೆ ಗೌರವ ಕೊಟ್ಟು, ಬೇರೆಯವ್ರಿಗಲ್ಲ. ನಾನು ಈ ನಾಲ್ಕು ಜನ ಮಂತ್ರಿಗಳಿಗೆ ಗೌರವ ಕೊಟ್ಟು ನೀವು ಕೇಳಿರೋದಕ್ಕೆ ನಾನು ಒಪ್ಕೊಂಡಿದ್ದೀನಿ. ಯಾಕಂದರೆ ನೀವೆಲ್ಲ ನನ್ನ ಹಿತೈಷಿಗಳಲ್ಲ, ಅದಕ್ಕೋಸ್ಕರ ಒಪ್ಕೊಂಡಿದ್ದೀನಿ. ನೀವು ಮಾರಲ್ ಗ್ರೌಂಡು ಅಂತ ಹೇಳಿದ್ದೀರ, ನಾನು ನಿಮಗೂ ಆ ಮಾರಲ್ ಗ್ರೌಂಡು ನಿಮಗೂ ಅಪ್ಲೈ ಆಗುತ್ತೆ ಅಂತ ಹೇಳಿದ್ದೀನಿ. ನಮ್ಮ ಸುರೇಶ್ ಕುಮಾರ್ ಅವರು ಯಾವಾಗೂ ಭಾಷಣ ಮಾಡ್ತಾರೆ ಟೂ ಚಾಯ್ಸ್ ಅಂತ. ಟೂ ಚಾಯ್ಸ್ ಆದ್ಮೇಲೆ ಮತ್ತೆ ಅದರಲ್ಲಿ ಮತ್ತೆ ಟೂ ಚಾಯ್ಸ್ ಅಂತ ಹೇಳ್ತಾರೆ. ನಿಮಗೆ ಚಾಯ್ಸು, ನೀವೇ ಮಾರಲ್ ಗ್ರೌಂಡ್ಸು ಅಂತ ಹೇಳಿದ್ದೀರ. ಈಗ Siddaramaiah ನವ್ರ ರಾಜೀನಾಮೆ ನೀವೇ ಹೇಳಿದ್ದೀರ, ಅವರು ನೈತಿಕತೆ ಪ್ರಶ್ನೆ ಅಂತ ಹೇಳಿ Siddaramaiah ನವರು ರಾಜೀನಾಮೆ ಕೊಡಬೇಕು ನೀವೇ ಹೇಳಿರೋ ಪ್ರಕಾರ, ನಾನಲ್ಲ. ನೀವು ಕೊಡ್ತೀರಾ ಅಂತ ಕೇಳಿದ್ದಾರೆ. ಅಂದರೆ ನನ್ನ ಪ್ರಶ್ನೆ ಕೇಳಿದ್ದಾರೆ, ನೀವು ಕೊಡ್ತೀರಾ ಅಂದ್ರೆ ನಾವು ಕೊಡ್ತೀರಿ ನೀವು ಕೊಡ್ತೀರಾ ಅನ್ನೋ ಥರನೇ ಕೇಳಿರೋದು. Am I perfe correct? Correct. ನಾನು ಕೊಡ್ತೀನಿ, ನೀವು ಕೊಡ್ತೀರಾ, ನಾವು ಕೊಡ್ತೀರಿ ಅನ್ನೋ ಥರ ಕೇಳಿದ್ದಾರೆ. ನಾನು ಒಪ್ಕೊಂಡಿದ್ದೀನಿ. ಟೂ ಚಾಯ್ಸ್, ಇನ್ನೊಂದು ಚಾಯ್ಸ್ ಇಲ್ಲ,
ಅಲ್ಲ ಸರ್, ನೀವು ಅಂದ್ರೆ ವಿರೋಧ ಪಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಡಕ್ ನೀವು ರೆಡಿ?
ರೆಡಿ. ಅವರು ಕೇಳಿರೋದು ಅದೇ ತಾನೆ. ಇನ್ನೇನನ್ನು ಕೇಳಿದ್ರೆ ಅದು ಕೊಟ್ಬಿಡ್ತೀನಿ.
ಅವ್ರಿಗೆ ಸರಿ ಆಯ್ತು ಸರ್, ನೀವೇನು ಸರ್ ಪ್ರತಿ ಸವಾಲು ಈಗ ಅವ್ರಿಗೆ?
ನಾನು ಸವಾಲು ಹಾಕಾಗಲ್ಲ. ಅವ್ರು ದೊಡ್ಡೋರಲ್ಲ, ದೊಡ್ಡೋರು ನಾವು. ನಾನು ಹೇಳ್ದಲ್ಲ, ಬೆಗ್ಗರ ನೋ ಚಾಯ್ಸ್ ಅಂತ. ನಾವು ಬ ಇದ್ದೀರಿ, ಇಲ್ಲಿದ್ದೀರಿ, ಅದಕ್ಕೋಸ್ಕರ ಅವ್ರೇನು ಹೇಳಿದ್ದಾರೆ, ಮಾತಿ ನೈತಿಕ ಸ್ಥೈರ್ಯದ ಬಗ್ಗೆ ಹೇಳಿದ್ದಾರೆ. ನಾನು ನೈತಿಕ ಹೇಳಿದ್ದೀನಿ ಅವ್ರಿಗೆ, ನೈತಿಕತೆ ನಾನು ಕೊಡೋಕ್ಕೆ ಸಿದ್ಧ ಇದ್ದೀನಿ. ತಾವು ಆ ನೈತಿಕತೆಯನ್ನು ತಗೊಂತೀರಾ ಅಂತ ಹೇಳ್ತೀನಿ. ನಾನು ನಿಮ್ಗೆ ಇಪ್ಪತ್ನಾಲ್ಕು ಗಂಟೆ ಗಡುವು ಕೊಡ್ತೀನಿ. ಇಪ್ಪತ್ನಾಲ್ಕು ಗಂಟೆಯಲ್ಲಿ ಇಲ್ಲ ರಾಜೀನಾಮೆ ಮುಖ್ಯಮಂತ್ರಿ ಕೊಡಿಸಿ. ಸುರೇಶ್ ಕುಮಾರ್ ಹೇಳ್ದಂಗೆ ಟೂ ಚಾಯ್ಸ್ ಮತ್ತೆ ಟೂ ಚಾಯ್ಸ್. ನೀವು ದಿನ ಪತ್ರಿಕೆಯಲ್ಲಿ, ಮಾಧ್ಯಮದಲ್ಲಿ, ಎಲೆಕ್ಟ್ರಾನಿಕ್ ಮಾಧ್ಯಮದಲ್ಲಿ ಬರೋದು, ನಾವೆಲ್ಲ ಬಂಡೆಯಂತೆ ಅವ್ರ ಜೊತೆ ನಿಂತಿದ್ದೀರಿ, ಪ್ರಾಣಕ್ಕೆ ಪ್ರಾಣ ಕೊಡ್ತೀರಿ. ನಮ್ಮೆಲ್ಲ ಮಂತ್ರಿಗಳು, ಕ್ಯಾಬಿನೆಟ್ ಇರೋ ಎಲ್ಲ ಮಂತ್ರಿಗಳು, ನಾವು Siddaramaiah ನಿಗೆ ಯಾವುದೇ ತ್ಯಾಗಕ್ಕೆ ಸಿದ್ಧ, ಪ್ರಾಣಕ್ಕೆ ಪ್ರಾಣ ಕೊಡ್ತೀರಿ ಅಂತ ತಾವು ಹೇಳಿದ್ದೀರ. ಅದೆಲ್ಲ ಮಾಧ್ಯಮದಲ್ಲೂ ಬಂದಿದೆ.
ಅಂದ್ರೆ ಈಗ ನೀವು ಸಿದ್ದರಾ ನೀವು ರಾಜೀನಾಮೆ ಕೊಡ್ತಾರೆ, ಇಪ್ಪತ್ನಾಲ್ಕು ಗಂಟೆ ಒಳಗೆ ರಾಜೀನಾಮೆ Siddaramaiah ಕೊಡ್ಬೇಕು.
ಫ್ಲೋನ್ ಯಾಕೆ ಹಾಳು ಮಾಡ್ತೀಯ ನೋಡು, ಗಟ್ಟಾಯ್ತು ನನಗೆ.
ಇಲ್ಲ, ಹೇಳಿ ಸರ್.
ಎಲ್ಲಿಂದ ಬಂದೆ? ಹಾಂ, ಇಪ್ಪತ್ತು ಹಾಂ ಅಂತ ನೀವು ಹೋಯ್ತು ಅಲ್ಲಿಗೆ ಎಲ್ಲ.
ಇಪ್ಪತ್ನಾಲ್ಕು ಗಂಟೆ ಟೈಮ್ ಇದೆ.
ಎರಡು ಚಾಯ್ಸಲ್ಲಿ ಹೇಳಿದೆ. ನೀವು ಒಂದು ಅಲ್ಲ, ನೀವು ಪದೇ ಪದೇ ಹೇಳ್ತಾ ಇದ್ರಿ ಏನೋ ನಾವು ಬೆಂಬಲಿಗಿದ್ದೀರಿ, ಬಂಡೆ ರೀತಿ ಇದ್ದೀರಿ, ಪ್ರಾಣಕ್ಕೆ ಪ್ರಾಣ ಕೊಡ್ತೀರಿ, ಅವ್ರಿಗೋಸ್ಕರ ಏನ್ ಬೇಕಾದ್ರೂ ಮಾಡಕ್ ಸಿದ್ಧ, Siddaramaiah ನವರು ಮುಖ್ಯಮಂತ್ರಿಯಾಗಿ ಇರಬೇಕು ಅನ್ನೋದು. ಸೊ ನನಗನ್ಸ್ತೈತೆ, ಹಿಂದೆ ಆಂಜನೇಯ ಇದ್ದ, ಯಾರೋ ಪ್ರಶ್ನೆ ಮಾಡಿದಾಗ, ನಿನ್ನ ರಾಮನ ಬಗ್ಗೆ ಪ್ರಶ್ನೆ ಮಾಡಿದಾಗ ಎದೆ ಬಗದ್ ತೋರಿಸ್ಬಿಟ್ಟ, ನೋಡು ರಾಮ ಎಲ್ಲಿದ್ದಾನೆ ಅಂತ. ಈಗ ನಿಮ್ಗೊಂದು ಅವಕಾಶ, ಬೇಡ Siddaramaiah ನವರ ರಾಜೀನಾಮೆ ಬೇರೆ ನಾನು ಕೇಳಲ್ಲ, ಬೇರೆಯವ್ರು ಯಾರನ್ನ ಕೇಳಿ, ನಮ್ಮ ಪಾರ್ಟಿಯವ್ರು ಕೇಳಿ ಹೇಳಿ, ವೈಯಕ್ತಿಕವಾಗಿ ನಾನು ಹೇಳ್ತಾ ಇದ್ದೀನಿ, ನೀವಾದ್ರೂ ಕೊಡಿ ನಾಲ್ಕು ಜನ ಅವ್ರ ಪರವಾಗಿ. ನಿಮ್ಮ ಹೃದಯದಲ್ಲಿ Siddaramaiah ಇದಾನ, ಡಿ ಕೆ ಶಿವಕುಮಾರ್ ಇದ್ದಾರ, ಪರಮೇಶ್ವರ್ ಅವರು ಇದ್ದಾರ, ಜಾರಕಿಹೊಳಿ ಅವರು ಇದ್ದಾರ, ಎಂ ಬಿ ಪಾಟೀಲ್ ಅವರು ಇದ್ದಾರ, ಇಲ್ಲ ಕೇಂದ್ರದ ನಮ್ಮ ಹಿರಿಯರು ಖರ್ಗೆ ಸಾಹೇಬ್ರು ಇದ್ದಾರ, ಗೊತ್ತಾಗ್ಲಿ. ನೀವೇ ಹೇಳಿರೋದು, ನಾನು ಹೇಳಿಲ್ಲ. ಮತ್ತೆ ಇಷ್ಟೆಲ್ಲನೂ ಕೂಡ ನಾನೇನು ನೀವು ಸವಾಲಾಗಿ ನಾನೇನು ಹೇಳಿಲ್ಲ, ನೀವು ಸವಾಲು ಹಾಕಿದ್ದೀರಾ, ನಾನು ವಿನಮ್ರತೆಯಿಂದ ನಿಮ್ಮ ನಿಮಗೆ ಇದನ್ನು ಕೇಳ್ತಾ ಇದ್ದೀನಿ ಅಷ್ಟೇ. ಉಳಿದಿದ್ದು ನಿಮಗೆ ಸಂಬಂಧಪಟ್ಟಿದ್ದು. ಇಷ್ಟೆಲ್ಲ ಕೋರ್ಟ್ ಆದೇಶಗಳು ಬಂದ ಮೇಲೂ ಕೂಡ ಗವರ್ನರ್ ಅವರು, ಅದು ಕಾಂಗ್ರೆಸ್ ಗವರ್ನರ್ ಅವರೇ ಇದರ ಪ್ರಕಾರ, ಅಪೋಸಿಷನ್ ಪ್ರಕಾರ, ಅವತ್ತು ಕಾ ಗವರ್ನರ್ ಭರದ್ವಾಜ್ ಅವರು, ಗೌರವಾನ್ವಿತ ಭರದ್ವಾಜ್ ಅವರು ನನಗೆ ಪರ್ಮಿಷನ್ ಕೊಡಲಿಲ್ಲ. ತಪ್ಪಿದ್ದಿದ್ರೆ ಗವರ್ನರ್ ಅವರು ಕಾಂಗ್ರೆಸ್ ಅವರಲ್ಲ, ಕೊಡಬೇಕಾಗಿತ್ತಲ್ಲ, ಯಾಕೆ ಕೊಡಲಿಲ್ಲ ಅವರು? ಇವರು ವಿರೋಧ ಪಕ್ಷವಾಗಿದ್ರಲ್ಲ, ಇವ್ರದೇ ರಾಜ್ಯಪಾಲರು, ಯಾಕೆ ಹೋಗಿ ಕೇಳಲಿಲ್ಲ ಅವ್ರನ್ನ? ಯಾಕೆ ಕ್ವಶನ್ ಮಾಡಲಿಲ್ಲ ಅವತ್ತು? ಐದು ವರ್ಷ ವಿರೋಧ ಪಕ್ಷವಾಗಿದ್ರಲ್ಲ, ಐದು ವರ್ಷದಲ್ಲಿ ಒಂದಿನ ಹೋಗಿ ಯಾಕೆ ರೀ ಪರ್ಮಿಷನ್ ಕೊಟ್ಟಿಲ್ಲ Ashok ಅಂತ ಕೇಳಬೇಕಾಯ್ತಲ್ಲ, ಯಾಕೆ ಕೇಳಿಲ್ಲ? ಗವರ್ನರ್ ನಾನು ಪರ್ಮಿಷನ್ ಕೊಟ್ಟಿಲ್ಲ, ಜನಪ್ರತಿನಿಧಿ ನ್ಯಾಯಾಲಯ ಪರ್ಮಿಷನ್ ಇಲ್ಲ, ಗೌರವಾನ್ವಿತ ಚೀಫ್ ಜಸ್ಟಿಸ್ ಆಫ್ ಕರ್ನಾಟಕ ಅವ್ರದ್ದು ಇಲ್ಲ. ಇಷ್ಟಿದ್ರೂ ನನ್ನ ಮೇಲೆ ನನ್ನ ನನಗೆ ಕಳಂಕ ತರಬೇಕು ಅಂತೇಳಿ ಮಾಡ್ತಾ ಇರೋ ಈ ಷಡ್ಯಂತ್ರ ಒಳ್ಳೇದಲ್ಲ, ಇದು ಒಳ್ಳೇದಲ್ಲ. ನಾನು ಯಾವುದೇ ವೈಯಕ್ತಿಕ ಟೀಕೆಗಳನ್ನು ಸಾ ನಾರ್ಮಲಿ ನನ್ನ ಇಪ್ಪತ್ತೈದು ವರ್ಷ ರಾಜಕಾರಣದಲ್ಲಿ ನಾನು ವೈಯಕ್ತಿಕ ಟೀಕೆಗಳನ್ನು ನಾನು ಮಾಡಲ್ಲ, ನನ್ನ ಅಭ್ಯಾಸ ಅದು. ನನಗೂ ವೇದಿಕೆ ಮೇಲೆ ಕೂತಿದ್ರಲ್ಲ, ಆ ವೇದಿಕೆ ಮೇಲೆ ಕೂತವ್ರದ್ದು ಯಾರು ಇವಾಗ ಕೇಸ್ ಹಾಕಿರೋ ಟಿ ಜೆ ಇಬ್ರಾಹಿಂ ಅವರು ಕಳೆದ ಒಂದು ವರ್ಷದಲ್ಲಿ ನಮ್ಮ ಆಫೀಸಿಗೆ ಬಂದಿದ್ದಾರೆ, ನನ್ನ ಮನೆಗೆ ಬಂದಿದ್ದಾರೆ. ಆಮೇಲೆ ಕಾಫಿ ಕಾಫಿ ಶಾಪ್ ವಿಧಾನಸೌಧ ಪಕ್ಕ ಇದೆಯಲ್ಲ ಇಂಡಿಯನ್ ಕಾಫಿ, ಅಲ್ಲಿ ಬಂದಿದ್ದಾರೆ ದಾಖಲೆಗಳು ತಗೊಂಡು. ನಾ ವೇದಿಕೆ ಮೇಲೆ ಕೂತಿದ್ರಲ್ಲ ನನ್ನ ವಿರುದ್ಧ ಮಾತಾಡೋಕ್ಕೆ, ದಾಖಲೆಗಳು ತಗೊಂಡು ಬಂದಿದ್ರು.